ಬಿಸಿ ಬಿಸಿ ಮಾಲ್ಪುವಾ ತಿಂತಾಯಿದ್ರೆ ಹೇಗಿರುತ್ತೆ ಹೇಳಿ? ಈ ಮಾಲ್ಪುವಾನ ಬಿಸಿ ಬಿಸಿ ತಿನ್ಲಿಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ಅದೇ ಮಾಲ್ಪುವಾನ ಮಾವಿನ ಹಣ್ಣನ್ನು ಬಳಸಿ ಮಾಡೋದು ಹೇಗೆ ಅಂದ್ಬಿಟ್ಟು ನಾನಿವತ್ತು ತೋರಿಸ್ತಾ ಇದ್ದೀನಿ. ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ಚೈತ್ರ, ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. 1 ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ಪು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ಮಾಲ್ಪುವಾ ಮಾಡಲಿಕ್ಕೆ ಚಿರೋಟಿ ರವೆನ ಬಳಸಿದ್ರೆ ಮಾಲ್ಪುವಾ ತುಂಬಾ ಚೆನ್ನಾಗಿ ಬರುತ್ತೆ. ಬರೀ ಮೈದಾನ ಬಳಸೋದ್ರಿಂದ ರುಚಿ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. 2 ಕಪ್ಪಷ್ಟು ಮಾವಿನ ಹಣ್ಣಿನ ಜ್ಯೂಸನ್ನ ಹಾಕ್ಕೊಳ್ತಾ ಇದ್ದೀನಿ. ಮಾಲ್ಪುವನ ಬರೀ ಮೈದಾದಲ್ಲೇ ಮಾಡೋದ್ರಿಂದ ಅಷ್ಟು ರುಚಿ ಅನಿಸೋದಿಲ್ಲ. ರವೆನ ಹಾಕೋದ್ರಿಂದ ಟೆಕ್ಸ್ಚರು ತುಂಬಾ ಚೆನ್ನಾಗೂ ಬರುತ್ತೆ ಮಾಲ್ಪುವಾದು. ಅರ್ಧ ಕಪ್ಪಷ್ಟು ಕಂಡೆನ್ಸ್ ಮಿಲ್ಕ್ನ ಹಾಕ್ಕೊಳ್ತಾ ಇದ್ದೀನಿ. ಮಾಲ್ಪುವಕ್ಕೆ ಕಂಡೆನ್ಸ್ ಮಿಲ್ಕು ತುಂಬಾ ರುಚಿನ ಕೊಡುತ್ತೆ. ನಾನು 400 ಗ್ರಾಮಲ್ಲಿ 200 ಗ್ರಾಮಷ್ಟು ಕಂಡೆನ್ಸ್ ಮಿಲ್ಕ್ನ ಹಾಕ್ಕೊಂಡಿದ್ದೀನಿ. ಚಿಟಿಕೆ ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸರಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವೀಟ್ಗಳಿಗೆ ಕಂಡೆನ್ಸ್ ಮಿಲ್ಕ್ ಅಂತೂ ತುಂಬಾ ರುಚಿನ ಕೊಡುತ್ತೆ. ಒಂದು ಗಂಟಿಲ್ದಂಗೆ ಚೆನ್ನಾಗಿ ಈ ರೀತಿ ಬೀಟ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಈ ರೀತಿ ಬೀಟ್ ಮಾಡ್ತಾ ಅಷ್ಟು ಚೆನ್ನಾಗಿ ಮಾಲ್ಪುವಾ ಕಟ್ಟಾಗ್ದಂಗೆ ಬರುತ್ತೆ. ಈ ರೀತಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಸುಮಾರು ಒಂದು 20 ನಿಮಿಷನಾದರೂ ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು 15ರಿಂದ 20 ನಿಮಿಷ ಆದರೂ ನೆನೆಲಿಕ್ಕೆ ಇಡ್ತಾ ಇದ್ದೀನಿ. ಅಷ್ಟರಲ್ಲಿ ಸಕ್ಕರೆ ಪಾಕನ ಮಾಡ್ಕೊಂಬಿಡೋಣ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಸಕ್ಕರೆ ಮುಳುಗೋವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಅತಿ ಹೆಚ್ಚು ಹಾಕೋದ್ರಿಂದ ಪಾಕ ಬರೋದು ತುಂಬ ನಿಧಾನ ಆಗಿಬಿಡುತ್ತೆ. ಈ ರೀತಿ ಮುಳುಗೋವಷ್ಟು ನೀರನ್ನು ಹಾಕಿದ್ರೆ ಸಾಕಾಗುತ್ತೆ. ತಿರುಗಿಸ್ಕೊಳ್ತಾ ಚೆನ್ನಾಗಿ ಪಾಕನ ಕುದಿಸ್ಕೊಳ್ಳೋಣ. ಒಂದೆಳೆ ಪಾಕ ಬಂದರೆ ಸಾಕಾಗುತ್ತೆ. ಸಿಹಿ ತಿಂಡಿಗಳನ್ನ ಮಾಡುವಾಗ ತಾಳ್ಮೆ ತುಂಬಾ ಮುಖ್ಯ ಆಗುತ್ತೆ. ಸಿಹಿ ತಿಂಡಿಗಳಿಗೆ ಅದರದೇ ಆದ ಹದಗಳು ಬರೋ ತನಕ ಕಾಯಬೇಕಾಗತ್ತೆ. ಖಾರ ತಿಂಡಿಗಳಾದರೆ ಕೆಟ್ಟೋದ್ರೂ ಕೂಡ ಸರಿ ಮಾಡ್ಬೋದು. ಸಿಹಿ ತಿನಿಸುಗಳನ್ನ ಹದ ಮಿದ ಕರೆಕ್ಟಾಗಿಲ್ಲ ಅಂದರೆ ಸರಿ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಈ ರೀತಿ ಕೈ ಆಡಿಸ್ತಾ ಚೆನ್ನಾಗಿ ಪಾಕನ ಕುದಿಸ್ಕೊಂಡಿದ್ದೀನಿ. ಪಾಕ ತುಂಬ ಗಟ್ಟಿಗೂ ಇರಬಾರ್ದು ಅಥವಾ ತುಂಬ ತೆಳುವಾಗೂ ಇರಬಾರ್ದು. ಒಂದೆಳೆ ಪಾಕ ಅಂತಾರಲ್ಲ, ಅಷ್ಟಿದ್ರೆ ಸಾಕಾಗುತ್ತೆ. ಈ ರೀತಿ ಒಂದೆಳೆ ಪಾಕ ಇದ್ದರೆ ಸಾಕಾಗುತ್ತೆ. ಈಗ ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ.
ಜಾಮೂನ್ಗೆಲ್ಲ ಯಾವ ರೀತಿ ಪಾಕ ಮಾಡ್ಕೊಳ್ತೀವೋ ಅದೇ ರೀತಿ ಪಾಕ ಇದ್ದರೆ ಸಾಕಾಗುತ್ತೆ. ಮಾಲ್ಪುವಾ ಹಿಟ್ಟನ್ನು ನೆನಿಲಿಕ್ಕೆ ಅಂದ್ಬಿಟ್ಟು ಒಂದು 20 ನಿಮಿಷ ಇಟ್ಟಿದ್ದೆ. ಅದಕ್ಕೆ ಹಾಕಿದ್ದಂತಹ ರವೆನೂ ಕೂಡ ತುಂಬ ಚೆನ್ನಾಗಿ ಅರಳ್ಕೊಂಡಿದೆ. ರವೆ ನೆಂದ ನಂತರ ಈ ರೀತಿ ಹಿಟ್ಟು ಗಟ್ಟಿಯಾಗಿದೆ. ಒಂದು 1/4 ಕಪ್ಪು ನೀರನ್ನು ಹಾಕೊಳ್ತಾ ಇದ್ದೀನಿ. ನೀರನ್ನು ಒಂದೇ ಸಾರಿ ಹಾಕೊಳ್ಳೋದ್ಗಿಂತ ಕನ್ಸಿಸ್ಟೆನ್ಸಿನ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇರಬೇಕಾಗತ್ತೆ. ಮಾಲ್ಪುವಾ ಹಿಟ್ಟು ತುಂಬ ಗಟ್ಟಿಯಾಗೂ ಕೂಡ ಇರಬಾರ್ದು, ತುಂಬ ತೆಳುವಾಗೂ ಕೂಡ ಇರಬಾರ್ದು. ಒಂದು ಸಾರಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಂತರ ಇದಕ್ಕೆ ಒಂದು 200 ಗ್ರಾಮಷ್ಟು ಪನ್ನೀರನ್ನು ತುರಿದು ಹಾಕ್ಕೊಳ್ಬೇಕಾಗುತ್ತೆ. ಪನ್ನೀರ್ ಹಾಕೋದ್ರಿಂದ ಮಾಲ್ಪುವಾ ತುಂಬಾ ರುಚಿಯಾಗಿರುತ್ತೆ. ಪನ್ನೀರು ಇಲ್ಲ ಅಂದ್ರೂ ಕೂಡ ಮಾಲ್ಪುವಾನ ಮಾಡ್ಬೋದು. ಪನ್ನೀರ್ ಹಾಕೋದ್ರಿಂದ ಮಾಲ್ಪುವಾ ತುಂಬಾ ರುಚಿಯಾಗಿರುತ್ತೆ. ಒಂದು 100ರಿಂದ 150 ಗ್ರಾಮಷ್ಟು ಪನ್ನೀರ್ನ ಈ ರೀತಿ ಸಣ್ಣದಾಗಿ ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಪನ್ನೀರ್ನ ತುರಿದು ಹಾಕ್ಬೋದು, ಇಲ್ಲ ಕೈಯಿಂದ ಮ್ಯಾಶ್ ಮಾಡಿನೂ ಕೂಡ ಹಾಕ್ಬೋದು. ನಾನು 250 ಗ್ರಾಮ್ ಪನ್ನೀರಲ್ಲಿ ಅರ್ಧ ಪನ್ನೀರ್ನ ಬಳಸಿದ್ದೀನಿ. ಪನ್ನೀರ್ ಹಾಕಿದ ನಂತರ ಇನ್ನೂ ಒಂದ್ಸರಿ ಚೆನ್ನಾಗಿ ಈ ರೀತಿ ಬೀಟ್ ಮಾಡ್ಕೊಳ್ತಾ ಮಾಲ್ಪುವಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಈ ರೀತಿ ಚೆನ್ನಾಗಿ ಬೀಟ್ ಮಾಡೋದ್ರಿಂದ ಮಾಲ್ಪುವಾ ತುಂಬ ಚೆನ್ನಾಗಾಗುತ್ತೆ. ಚೆನ್ನಾಗಿ ಬೀಟ್ ಮಾಡ್ತಾ ಮಾಲ್ಪುವಾ ಹಿಟ್ಟನ್ನು ಮಿಕ್ಸ್ ಮಾಡಿದ ನಂತರ ಈ ರೀತಿ ಕನ್ಸಿಸ್ಟೆನ್ಸಿ ಆಗಿದೆ. ಚೆನ್ನಾಗಿ ಬೀಟ್ ಮಾಡೋದ್ರಿಂದ ಒಂದು ಗಂಟು ಕೂಡ ಇರೋದಿಲ್ಲ. ಈ ರೀತಿ ಸಾಫ್ಟಾಗಿ ಬ್ಯಾಟರು ರೆಡಿ ಆಗುತ್ತೆ. ಚೆನ್ನಾಗಿ ಬೀಟ್ ಮಾಡ್ತಾ ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಕನ್ಸಿಸ್ಟೆನ್ಸಿ ಇನ್ನೂ ಸ್ವಲ್ಪ ಗಟ್ಟಿ ಅನ್ಸಿದ್ರೆ ಸ್ವಲ್ಪ ನೀರನ್ನು ಹಾಕ್ಕೋಬೋದು. ಮಾಲ್ಪುವಾ ಬ್ಯಾಟರ್ನ ಚೆನ್ನಾಗಿ ಬೀಟ್ ಮಾಡ್ತಾ ಬೀಟ್ ಮಾಡ್ತಾ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿದ ನಂತರ ಈ ಅದಕ್ಕೆ ಮಾಡ್ಕೊಂಡಿದ್ದೀನಿ. ದೋಸೆ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ತೆಳುವಾಗಿದ್ದರೆ ಸಾಕಾಗುತ್ತೆ. ಮಾಲ್ಪುವಾ ಬ್ಯಾಟರು ರೆಡಿಯಾಗಿದೆ. ಇದನ್ನು ತುಪ್ಪದಲ್ಲಿ ಕರಿತೀನಿ, ಬೇಕು ಅಂದರೆ ಎಣ್ಣೆಲೂ ಸಹ ಕರಿಬೋದು. ನಾನಿಲ್ಲಿ ತುಪ್ಪನ ಬಳಸ್ತಾ ಇದ್ದೀನಿ ಮಾಲ್ಪುವಾನ ಕರೀಲಿಕ್ಕೆ. ಶಾಲೋ ಫ್ರೈ ಮಾಡಲಿಕ್ಕೆ ಎಷ್ಟು ಎಣ್ಣೆ ಅಥವಾ ತುಪ್ಪ ಬೇಕಾಗುತ್ತೋ ಅಷ್ಟನ್ನು ತೊಗೊಂಡಿದ್ದೀನಿ. ಮಾಲ್ಪುವಾ ಬ್ಯಾಟರು ಈ ಕನ್ಸಿಸ್ಟೆನ್ಸಿಯಲ್ಲಿದೆ. ತುಪ್ಪನ ಚೆನ್ನಾಗಿ ಕಾಯಿಸ್ಕೊಂಡ ನಂತರ ಸೌಟ್ನಿಂದಲೇ ಮಾಲ್ಪುವಾ ಬ್ಯಾಟರ್ನ ಒಂದು ಅರ್ಧ ಸೌಟಷ್ಟು ಕಾಯ್ದಿರುವಂತಹ ತುಪ್ಪಕ್ಕೆ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಬಿಸಿ ತುಪ್ಪಕ್ಕೆ ಹಿಟ್ಟನ್ನು ಹಾಕಿದ ನಂತರ 1 ನಿಮಿಷಗಳ ಕಾಲ ಮಗ್ಚಾಕ್ದಿರ ಬೇಯಿಸ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ತುಪ್ಪನೇ ಈ ರೀತಿ ಹಾಕ್ಕೊಳ್ತಾ ಬೇಯಿಸ್ಕೊಳ್ತಾ ಇದ್ದರೆ ಮಾಲ್ಪುವಾ ಎಲ್ಲೂ ಕೂಡ ಕಟ್ಟಾಗೋದಿಲ್ಲ.
ಲೋ ಫ್ಲೇಮಲ್ಲೇ ಈ ರೀತಿ ಸ್ವಲ್ಪ ಸ್ವಲ್ಪನೇ ತುಪ್ಪನ ಮಾಲ್ಪುವಾ ಮೇಲೆ ಹಾಕ್ತಾ ಹಾಕ್ತಾ ಕೆಂಪುಗಾಗೋ ತನಕ ಬೇಯಿಸ್ಕೊಳ್ಬೇಕಾಗುತ್ತೆ. ಲೋ ಫ್ಲೇಮಲ್ಲೇ ಕೆಂಪುಗೆ ಬೇಯಿಸ್ಕೊಳ್ಳೋದ್ರಿಂದ ಮಾಲ್ಪುವಾ ರುಚಿ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಮಾಲ್ಪುವಾನು ಕೂಡ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಬೇಯುತ್ತೆ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋದ್ರಿಂದ. ಒಂದೆರಡು ನಿಮಿಷದ ನಂತರ ಕೆಂಪಗೆ ಬೇಯಿಸ್ಕೊಂಡು ನಿಧಾನವಾಗಿ ಈ ರೀತಿ ಮಗ್ಚಾಕೊಂಡು ಇನ್ನೊಂದು ಕಡೆನೂ ಒಂದೆರಡು ನಿಮಿಷ ಕೆಂಪು ಕೆಂಪುಗೆ ಬೇಯಿಸ್ಕೊಂಡ್ರೆ ಮಾಲ್ಪುವಾ ತುಂಬ ಚೆನ್ನಾಗಿ ಆಗುತ್ತೆ. ಈ ರೀತಿ ಕೆಂಪುಗೆ ಬೇಯಿಸ್ಕೊಂಡ ನಂತರ ಇನ್ನೊಂದು ಸ್ಪೂನಿನ ಸಹಾಯದಿಂದ ಮಾಲ್ಪುವನ ತುಪ್ಪದಿಂದ ತೆಗೆದು ಚೆನ್ನಾಗಿ ಈ ರೀತಿ ಪ್ರೆಸ್ ಮಾಡಿ ತುಪ್ಪನ ತೆಕ್ಕೊಳ್ಬೇಕಾಗತ್ತೆ. ಮಾಲ್ಪುವನ ಈ ರೀತಿ ಶಾಲೋ ಫ್ರೈ ಮಾಡೋದ್ರಿಂದ, ತುಪ್ಪದಲ್ಲಿ ಶಾಲೋ ಫ್ರೈ ಮಾಡಿದ್ರೆ ರುಚಿ ತುಂಬಾ ಚೆನ್ನಾಗಿರುತ್ತೇನೂ ಕೂಡ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮಾಲ್ಪುವನ ಕೆಂಪು ಕೆಂಪುಗೆ ಬೇಯಿಸ್ಕೊಂಡ ನಂತರ ಪ್ರೆಸ್ ಮಾಡಿ ತುಪ್ಪನ ಸೋರ್ಸಿದ ನಂತರ ಸಕ್ಕರೆ ಪಾಕದಲ್ಲೇ ಈ ರೀತಿ ಹಾಕ್ಬಿಟ್ಟು ಒಂದು 5ರಿಂದ 10 ನಿಮಿಷ ನೆನೆಲಿಕ್ಕೆ ಬಿಡಬೇಕಾಗತ್ತೆ. ಕೆಂಪುಗೆ ಮಾಲ್ಪುವನ ಬೇಯಿಸ್ಕೊಂಡ ನಂತರ ಸಕ್ಕರೆ ಪಾಕದಲ್ಲಿ ಒಂದು 10ರಿಂದ 15 ನಿಮಿಷ ನೆನೆಸಿ ಮತ್ತೆ 2 ಸ್ಪೂನಿಂದ ಈ ರೀತಿ ಪ್ರೆಸ್ ಮಾಡಿಬಿಟ್ಟು ಮತ್ತೊಂದು ಪಾತ್ರೆಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಮಾಲ್ಪುವನ ಯಾವಾಗಲೂ ಟೇಸ್ಟ್ ಮಾಡ್ತಾ ಇರ್ತೀವಿ, ಆದರೆ ಮಾವಿನ ಹಣ್ಣಿನ ಮಾಲ್ಪುವನ ಯಾವಾಗಲೂ ಕೂಡ ತಿಂದಿರೋದಿಲ್ಲ. ನಾನು ಮಾವಿನ ಹಣ್ಣು ಹಾಕಿ ಮಾಡಿದ್ರೆ ಹೇಗಿರುತ್ತೆ ಅಂದ್ಬಿಟ್ಟು ಟ್ರೈ ಮಾಡಿ ನೋಡಿದೆ. ರುಚಿ ಅಂತೂ ತುಂಬ ಚೆನ್ನಾಗಿತ್ತು. ಮಾಲ್ಪುವನ ಈ ರೀತಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದಾಗಿದೆ. ಈಗ ಇದನ್ನು ಚೆನ್ನಾಗಿ ಗಾರ್ನಿಷ್ ಮಾಡೋಣ ಡ್ರೈ ಫ್ರೂಟ್ಸಿಂದ. ಮಾಲ್ಪುವಾ ರುಚಿ ಅಂತೂ ತುಂಬಾ ಅದ್ಭುತವಾಗಿರುತ್ತೆ. ಮಾಲ್ಪುವಾನ ಸಕ್ಕರೆ ಪಾಕದಿಂದ ತೆಗೆದ ನಂತರ ಈ ರೀತಿ ಒಂದೊಂದೇ ಮಾಲ್ಪುವದ ಮೇಲೆ ಸಣ್ಣಗೆ ಹೆಚ್ಚಿರುವಂತಹ ಗೋಡಂಬಿ ಹಾಗೂ ಬಾದಾಮಿನ ಉದುರಿಸಿ ಒಂದ್ರ ಮೇಲೆ ಒಂದು ಈ ರೀತಿ ಇಡ್ತಾ ಹೋದರೆ ಮಾಲ್ಪುವಾ ರುಚಿಯಾಗಿ ರಸಭರಿತವಾಗಿ ತುಂಬಾ ಚೆನ್ನಾಗಿರುತ್ತೆ. ಮಾಲ್ಪುವಾ ತಿನ್ನುವಾಗ ಬಾಯಿಗೆ ಸಿಗುವಂತಹ ಡ್ರೈ ಫ್ರೂಟ್ಸು ಹಾಗೂ ಮಾವಿನ ಹಣ್ಣಿನ ರುಚಿ ಘಮ ಅದ್ಭುತವಾಗಿರುತ್ತೆ. ಸಿಹಿನ ತುಂಬ ಇಷ್ಟಪಡೋ ಅಂಥವ್ರಿಗೆ ಮಾಲ್ಪುವಾ ಅಂತೂ ಇಷ್ಟ ಆಗದೆ ಇರೋದೇ ಇಲ್ಲ, ಅಷ್ಟು ರುಚಿಯಾಗಿರುತ್ತೆ. ಅದರಲ್ಲೂ ಮಾವಿನ ಹಣ್ಣಿನ ಮಾಲ್ಪುವಾ ಅಂದರೆ ಕೇಳಬೇಕಾ, ರುಚಿಯಂತೂ ಅದ್ಭುತವಾಗಿತ್ತು. ನೋಡಿದ್ರೇ ತಿನ್ನಬೇಕು ಅನಿಸುತ್ತೆ, ಇನ್ನು ರುಚಿ ಹೇಗಿರುತ್ತೆ, ಅದ್ಭುತವಾಗಿರುತ್ತೆ ಅಲ್ವಾ? ಸಿಹಿ ತಿಂಡಿ ಪ್ರಿಯರ್ಗಂತೂ ಹೇಳಿ ಮಾಡಿಸಿದಂತಹ ಸಿಹಿ ತಿಂಡಿ. ನಾನು ಯಾವಾಗಲೂ ಹೇಳೋ ಹಾಗೆ ನಾವು ಸುಮ್ಮನಿದ್ರು ನಮ್ಮ ನಾಲ್ಗೆ ಸುಮ್ಮನೆ ಇರೋದೇ ಇಲ್ಲ ಅಲ್ವಾ? ಅಷ್ಟು ರುಚಿನ ಬಯಸುತ್ತೆ ನಮ್ಮ ನಾಲ್ಗೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಸಾಫ್ಟಾಗಿ ರಸಭರಿತವಾಗಿ ಮಾವಿನ ಹಣ್ಣಿನ ಮಾಲ್ಪುವಾ ರೆಡಿಯಾಗಿದೆ ಅಂತ. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತುಂಬಾ ಇಷ್ಟಪಟ್ಟು ಕೂಡ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಈ ಮಾವಿನ ಹಣ್ಣಿನ ಮಾಲ್ಪುವಾನ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ತಿಳಿಸೋದನ್ನ ಮರಿಬೇಡಿ. ನನ್ನ ರೆಸಿಪಿ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you, thank you so much for watching. Take care, bye bye.